ಮುಖ್ಯವಾಗಿ ತಮಗೆಲ್ರಿಗೂ ಗೊತ್ತಿದ್ದಾಗೆ ನಮ್ಮ ಒಂದು ವಿಶ್ವವಿದ್ಯಾಲಯ ಇಡೀ ದೇಶದಲ್ಲಿಯೇ ಒಂದು ವಿಶಿಷ್ಟವಾದ ವಿಶ್ವವಿದ್ಯಾಲಯ. ಭಾರತದ ಹೆಮ್ಮೆಯ ಪುತ್ರರಾದಂಥ ವಿವೇಕಾನಂದರ ಒಂದು ಪುತ್ಥಳಿಯನ್ನು ಕೂಡ ನಮ್ಮ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಾವು ಸ್ಥಾಪನೆ ಮಾಡಿದ್ದೀವಿ. ನಮ್ಮ ವಿವೇಕಾನಂದರ ಏನು 39 ವರ್ಷದ ಜೀವಿತ ಅವಧಿ ಇತ್ತು, ಆ ಅವಧಿಯ ಪ್ರತೀಕವಾಗಿ ನಾವು 39.5 ಅಡಿ ಎತ್ತರದ ಒಂದು, ಅಂದರೆ ಕೆಳಗಿನ ಪೆಡಸ್ಟಲನ್ನು ಹಿಡ್ಕೊಂಡು 21 ಅಡಿ ಕಂಚಿನ ವಿವೇಕಾನಂದರ ಕಂಚಿನ ಪುತ್ಥಳಿ ಇದೆ. ಮತ್ತು ಅದೇ ರೀತಿಯಾಗಿ ಕೆಳಗೆ ಪೆಡಸ್ಟಲ್ಲು ಕೂಡ ಒಂದು 18 ಅಡಿ ಇದೆ. ಅಂದರೆ 39.5 ಅಡಿ ಎತ್ತರದ ಒಂದು ಪೆಡಸ್ಟಲ್, ಒಂದು ಕಂಚಿನ ಪುತ್ಥಳಿ ಮತ್ತು ಪೆಡಸ್ಟಲ್ ಕೂಡಿ ನಾವು ಸ್ಥಾಪನೆಯನ್ನು ಮಾಡಿದ್ದೀವಿ. ಮತ್ತು ಈ ಕಂಚಿನ ಪುತ್ಥಳಿಯನ್ನು ರಾಮಕೃಷ್ಣ ವಿವೇಕಾನಂದ ಒಂದು ಮಿಷನ್ನದ ಕಲ್ಕತ್ತಾದವರು ನಮಗೆ ಅದನ್ನು ಕೊಟ್ಟಿದ್ದಾರೆ. ಮತ್ತು ಪೆಡಸ್ಟಲನ್ನು ವಿಶ್ವವಿದ್ಯಾಲಯ ಹಾಗೂ ಇತರ ಸಾರ್ವಜನಿಕರ ಒಂದು ಸಹಯೋಗದಿಂದ ನಾವು ಸ್ಥಾಪನೆ ಮಾಡಿದ್ದೀವಿ. ಮುಖ್ಯ ಉದ್ದೇಶ ಏನು ಅಂತಂದರೆ, ವಿವೇಕಾನಂದರು ಈ 11ನೇ ತಾರೀಕಿಗೆ ಅದು ಅನಾವರಣಗೊಳ್ಳುವಂಥದ್ದು ನಮ್ಮೆಲ್ಲರಿಗೂ ಭಾಳ ಸಂತೋಷದ ವಿಷಯ. ಯಾಕಂತಂದರೆ ವಿಶ್ವವಿಖ್ಯಾತ ನಮ್ಮ ವಿವೇಕಾನಂದರ ಏನು ವರ್ಲ್ಡ್ ಕಾನ್ಫರೆನ್ಸ್ ಆಫ್ ರಿಲಿಜನ್ಸ್ 1893ನಲ್ಲಿ ಶಿಕಾಗೋನಲ್ಲಿ ಏನಾಯಿತು ಸೆಪ್ಟೆಂಬರ್ 11ರಂದು, ಅದೇ ದಿವಸ ನಾವು ಈ ಒಂದು ಪುತ್ಥಳಿಯ ಅನಾವರಣ, ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಒಂದು ಕಂಚಿನ ಪುತ್ಥಳಿಯನ್ನು ಮಾನ್ಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಸಚಿವರು ಹಾಗೂ IT BT ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಅನಾವರಣವನ್ನು ಮಾಡಲಿದ್ದಾರೆ. ಮತ್ತು ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಮಾನ್ಯ ನಮ್ಮ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವರು ಹಾಗೂ ಗದಗಿನ ಶಾಸಕರು ಆದಂಥ ಸನ್ಮಾನ್ಯ ಶ್ರೀ HK Patil ಸಾಹೇಬರು ವಹಿಸ್ತಾ ಇದ್ದಾರೆ. ಮತ್ತು ಈ ಒಂದು ಸಮಾರಂಭದಲ್ಲಿ ಮಾನ್ಯ ಮಾಜಿ.